ಈ ಒಂದು ವಸ್ತು ಸಾಯುತ್ತಿರುವಂಥ ನಿಮ್ಮ ಗಿಡಕ್ಕೆ ಜೀವದಾನವನ್ನು ಕೊಡುತ್ತೆ. ಇದರ ಹೆಸರು ಏನು, ಇದನ್ನು ಯಾವ ರೀತಿ ಉಪಯೋಗಿಸಬೇಕು ಅನ್ನೋದನ್ನು ನಾನು ಮುಂದೆ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಇಲ್ಲ ಅಂತಂದರೆ ನಿಮಗೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ಈ ಒಂದು ವಸ್ತು ಪೌಡರ್ ಫಾರ್ಮ್ನಲ್ಲಿ, ಗ್ರ್ಯಾನ್ಯುವಲ್ಸ್ ಹಾಗೂ ಲಿಕ್ವಿಡ್ ಫಾರ್ಮ್ನಲ್ಲಿ ನಿಮಗೆ ಮಾರ್ಕೆಟಲ್ಲಿ ಈಸಿಯಾಗಿ ಸಿಗುತ್ತೆ. ಇಲ್ಲ ಅಂತಂದರೆ ಆನ್ಲೈನಲ್ಲೂ ನೀವು ಇದನ್ನು ಬೈ ಮಾಡ್ಕೊಳ್ಬೋದು. ಇದು ಗಿಡದ ಬೆಳವಣಿಗೆ ಮತ್ತು ಎಷ್ಟು ಮಣ್ಣು ಹಾಳಾಗಿದೆಯೋ ಅದರಲ್ಲಿ ಯಾವುದೇ ನ್ಯೂಟ್ರಿಯೆಂಟ್ಸ್ ಇಲ್ಲ ಅಂದರೂ ಕೂಡ ಅದನ್ನು ಈ ಒಂದು ವಸ್ತು ಸರಿ ಮಾಡುತ್ತೆ. ಮಣ್ಣಿನಲ್ಲಿ pH ಲೆವೆಲನ್ನು ಬ್ಯಾಲೆನ್ಸ್ ಮಾಡುತ್ತೆ. ಇದನ್ನು ಎಲ್ಲ ರೀತಿಯ ಹೂವಿನ, ಹಣ್ಣಿನ ಹಾಗೂ ತರಕಾರಿ ಗಿಡಗಳಿಗೆ ನೀವು ಅಷ್ಟೇ ಅಲ್ಲ, ಇಂಡೋರ್ ಪ್ಲಾಂಟ್ಸ್ಗಳಿಗೂ ಕೂಡ ಇದನ್ನು ನೀವು ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ನಾವು ಗಿಡಗಳಿಗೆ ಎಲ್ಲ ರೀತಿಯ ಫರ್ಟಿಲೈಸರ್ ಹಾಕ್ತಾ ಇದ್ದೀವಿ, ಆದರೂ ಕೂಡ ಗಿಡ ಬೆಳೀತಾ ಇಲ್ಲ, ಅದರಲ್ಲಿ ಹೂಗಳು ಬರ್ತಾ ಇಲ್ಲ ಅಂತ ನಿಮ್ಮೆಲ್ಲ ಕಮೆಂಟ್ಸ್ ಬರ್ತಾ ಇತ್ತು. ಸೊ ಅದಕ್ಕೋಸ್ಕರ ನಾನು ನಿಮಗೆ ಒಂದು ಕ್ವಿಕ್ ಆಗಿರುವಂಥ ಒಂದು ವಸ್ತುವಿನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಫರ್ಟಿಲೈಸರ್ ಅಲ್ಲ, ಆದರೆ ಇದೇನು ಮಾಡುತ್ತೆ, ನಾವು ಮಣ್ಣಿನಲ್ಲಿ ಹಾಕಿರುವಂಥ ಫರ್ಟಿಲೈಸರ್ ಚೆನ್ನಾಗಿ ಗಿಡಗಳಿಗೆ ತಲುಪಬೇಕು ಅನ್ನುವಂಥ ಒಂದು ಕೆಲಸವನ್ನು, ತಲುಪಿಸುವಂಥ ಕೆಲಸವನ್ನು ಮಾಡುತ್ತೆ. ನಿಮಗೆಲ್ಲ ನೆನಪಿರ್ಬೋದು, ಚಿಕ್ಕ ಮಕ್ಕಳು ನಾವು ಏನೇ ತಿನ್ನಿಸಿದ್ರೂ ಬೆಳೀತಾ ಇಲ್ಲ, ದಪ್ಪ ಆಗ್ತಾ ಇಲ್ಲ, ಅವ್ರ ಬೆಳವಣಿಗೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಎಲ್ಲ ತಂದೆ ತಾಯಿಯ ಚಿಂತೆ ಇರುತ್ತೆ. ನಾವು ಡಾಕ್ಟ್ರ್ ಹತ್ರ ಹೋಗ್ತೀವಿ, ಡಾಕ್ಟ್ರ್ ನಾವೆಲ್ಲ ರೀತಿಯ ಫುಡ್ಡನ್ನು ಕೊಡ್ತಾ ಇದ್ದೀವಿ, ಡ್ರೈ ಫ್ರೂಟ್ಸ್, ಈ ಮಿಲ್ಕ್ ಪ್ರಾಡಕ್ಟ್ಸ್ ಎಲ್ಲ ಕೊಡ್ತಾ ಇದ್ದೀವಿ, ಆದರೂ ಕೂಡ ಮಕ್ಕಳು ಸರಿಯಾಗಿ ಬೆಳೀತಾ ಇಲ್ಲ, ಇದಕ್ಕೆ ಏನು ಮಾಡಬೇಕು ಅಂದಾಗ ಡಾಕ್ಟ್ರ್ ಏನು ಹೇಳ್ತಾರೆ, ನಾನೊಂದು ಟಾನಿಕ್ ಬರೆದು ಕೊಡ್ತೀನಿ, ಅದನ್ನು ಮಕ್ಕಳಿಗೆ ಹಾಕಿ ಚೆನ್ನಾಗಿ ಬೆಳೀತಾರೆ, ಅವರು ಕನ್ಸ್ಯೂಮ್ ಮಾಡುವಂಥ ಆಹಾರ ಕೂಡ ಮಕ್ಕಳಿಗೆ ಚೆನ್ನಾಗಿ ಬಾಡಿಗೆ ತಲುಪತ್ತೆ ಅಂತ ಹೇಳುವಂಥ ಒಂದು ಹೇಳಿಕೆ ನಿಮಗೆಲ್ಲರಿಗೂ ನೆನಪಿರ್ಬೋದು. ಸೊ ಅದೇ ರೀತಿ ಈ ಒಂದು ವಸ್ತು ಕೂಡ ಗಿಡಗಳಿಗೆ ಆ ರೀತಿ ಕೆಲಸ ಮಾಡುತ್ತೆ. ಬಟ್ ಇದನ್ನು ಯಾವ ರೀತಿ ಹೇಗೆ ಯೂಸ್ ಮಾಡಬೇಕು ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಬನ್ನಿ, ಇದು ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ನೋಡೋಣ. ಇದು ಕೆಮಿಕಲ್ ಅಲ್ಲ, ಇದೊಂದು ಆರ್ಗ್ಯಾನಿಕ್ ಕಂಟೆಂಟ್. ಬಟ್ ಇದು ಫರ್ಟಿಲೈಸರ್ ಅಲ್ಲ. ಇದೇನು ಮಾಡುತ್ತೆ ಅಂತಂದರೆ ಒಂದು ರೀತಿಯ ಮಿನರಲ್ ಥರ ಕೆಲಸ ಮಾಡುತ್ತೆ. ಇದು ಬಂಡೆಗಳು ಹಾಗೂ ಪರ್ವತದ ಮಧ್ಯೆ ಸಿಗುವಂಥ ಒಂದು ವಸ್ತು. ಇದನ್ನು ಏನು ಮಾಡ್ತಾರೆ ಅಂತಂದರೆ ಕಲೆಕ್ಟ್ ಮಾಡಿ ಇದನ್ನು ಪ್ರೊಸೆಸ್ ಮಾಡಿ ನಿಮಗೆ ಒಂದು ರೀತಿಯ ಲಿಕ್ವಿಡ್ ಫಾರ್ಮ್ ಅಥವಾ ಗ್ರ್ಯಾನ್ಯುವಲ್ಸ್ ಫಾರ್ಮ್ನಲ್ಲಿ ಮಾರ್ಕೆಟಲ್ಲಿ ತಲುಪಿಸ್ತಾರೆ. So it is a purely organic source. ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಕಂಟೆಂಟ್ ಇಲ್ಲ. ಇದೇನು ಮಾಡುತ್ತೆ ಅಂತಂದರೆ ಮಣ್ಣಿನಲ್ಲಿ ಸೂಕ್ಷ್ಮಾಣುಜೀವಿಗಳು, ಮೈಕ್ರೋ ಆರ್ಗ್ಯಾನಿಸಮ್ಸ್ ಅಂತ ಇರುತ್ತೆ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಇದೇನು ಮಾಡುತ್ತೆ, ಆ ಮೈಕ್ರೋ ಆರ್ಗ್ಯಾನಿಸಮ್ಗಳ ಆಹಾರವಾಗಿ ಕೆಲಸ ಮಾಡುತ್ತೆ. ಇದನ್ನು ನೀವು ಮಣ್ಣಿನಲ್ಲಿ ಹಾಕೋದ್ರಿಂದ ಅಲ್ಲಿರುವಂಥ ಮೈಕ್ರೋ ಆರ್ಗ್ಯಾನಿಸಮ್ ಇದನ್ನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದರಿಂದ ಮೈಕ್ರೋ ಆರ್ಗ್ಯಾನಿಸಮ್ಗಳ ಸಂಖ್ಯೆ ಹೆಚ್ಚಾಗಿ ಇದರಿಂದ ಮಣ್ಣಿನಲ್ಲಿರುವಂಥ ಉಪಯೋಗಕಾರಿ ಫಂಗಸ್ ಏನು ಮಾಡುತ್ತೆ, ಉಪಯೋಗಕಾರಿಯಾಗಿರುವಂಥ ಬ್ಯಾಕ್ಟೀರಿಯಾಗಳು ಡಬಲ್ ಆಗ್ತಾ ಹೋಗುತ್ತೆ. ಮಣ್ಣಿನಲ್ಲಿ ನ್ಯೂಟ್ರಿಯೆಂಟ್ಸ್ ರಿಲೀಸ್ ಆಗೋದಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ. ಮಣ್ಣನ್ನು ಆರ್ಗ್ಯಾನಿಕ್ ರೀತಿಯಲ್ಲಿ ಏನು ಮಾಡುತ್ತೆ, ಇದು ಫಲವತ್ತಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ.
ಈ ಒಂದು ವಸ್ತು ಏನು ಅಂತಂದರೆ ಇದು humic acid. ಇದ್ರ ಬಗ್ಗೆ ಸುಮಾರು ಜನಕ್ಕೆ ಗೊತ್ತಿದೆ, ಗೊತ್ತಿಲ್ಲ. ಯಾರಿಗೆ ಗೊತ್ತಿದೆ ಅವರು ಕಮೆಂಟ್ ಮಾಡಿ, ಯಾರಿಗೆ ಗೊತ್ತಿಲ್ಲ ಅನ್ನೋರು ಕೂಡ ಕಮೆಂಟ್ ಮಾಡಿ. ಇದು ಸರಿಯಾಗಿ ಕೆಲಸ ಮಾಡಬೇಕಾದ್ರೆ ಮೊದಲನೇದಾಗಿ ನಾವೇನು ಮಾಡಬೇಕು, ನಮ್ಮ ಗಿಡಗಳಿಗೆ ಫರ್ಟಿಲೈಸರ್ ಮಾಡಬೇಕು. ಸಾಧ್ಯವಾದಷ್ಟು ಆರ್ಗ್ಯಾನಿಕ್ ವಸ್ತುಗಳಿಂದಾನೇ ನಿಮ್ಮ ಗಿಡಗಳಿಗೆ ಫರ್ಟಿಲೈಸರ್ ಮಾಡಿ. ಯಾವ ರೀತಿ ಅಂತಂದರೆ ಕಂಪೋಸ್ಟ್ ಆಗಿರ್ಬೋದು, ಮಸ್ಟರ್ಡ್ ಕೇಕ್ ಫರ್ಟಿಲೈಸರ್ ಆಗಿರ್ಬೋದು, ನೀಮ್ ಖಲಿ ಆಗಿರ್ಬೋದು, ಇನ್ಯಾವುದೇ ಈ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆಯ ಫರ್ಟಿಲೈಸರನ್ನು ನೀವು ಗಿಡಗಳಿಗೆ ಹಾಕಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ ಮೈಕ್ರೋಬ್ಸ್ಗಳು ಡಿಕಂಪೋಸ್ ಮಾಡೋದಕ್ಕೆ ಈ ವಸ್ತುಗಳನ್ನು ತಿನ್ನುತ್ತೆ. ಆದರೆ ಯಾವುದೇ ರೀತಿಯ ಫರ್ಟಿಲೈಸರ್ ಅಥವಾ ಆರ್ಗ್ಯಾನಿಕ್ ವಸ್ತುಗಳನ್ನು ಒಂದು ನಿರ್ದಿಷ್ಟವಾದಂಥ ಅಳತೆಯಲ್ಲಿ ನಾವು ಬಳಸಬೇಕಾಗತ್ತೆ. ಅದರಿಂದ ಮಾತ್ರ ನಮಗೆ ಗಿಡಕ್ಕೆ ಯಾವುದೇ ರೀತಿ ಹಾನಿ ಇಲ್ಲದೆ ನಾವೇನು ಮಾಡ್ಬೋದು, ಗಿಡಗಳನ್ನು ಚೆನ್ನಾಗಿ ಬೆಳೆಸ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಇದರಿಂದ ನಮಗೆ ರಿಸಲ್ಟ್ ಕೂಡ ಚೆನ್ನಾಗಿ ಸಿಗುತ್ತೆ. ಎಷ್ಟು ಗಿಡದ ಮಣ್ಣಿನಲ್ಲಿ ಮೈಕ್ರೋ ಆರ್ಗ್ಯಾನಿಸಮ್ಗಳ ಸಂಖ್ಯೆ ಹೆಚ್ಚಾಗುತ್ತೋ ಅಷ್ಟೇ ಇವು ಫರ್ಟಿಲೈಸರ್ ತಿಂತಾ ಹೋಗುತ್ತೆ. ಅದರಿಂದ ಏನಾಗುತ್ತೆ ಅಂತಂದರೆ ಅದನ್ನು ಡಿಕಂಪೋಸ್ ಮಾಡ್ತಾ ಹೋಗುತ್ತೆ. ಇದರಿಂದ ಫರ್ಟಿಲೈಸರ್ನ ಉಪಯೋಗ ಗಿಡಗಳಿಗೆ ಕಂಪ್ಲೀಟಾಗಿ ಸಿಗುತ್ತೆ. ಈ humic acid ಏನು ಮಾಡುತ್ತೆ ಅಂತಂದರೆ ನಾವು ಹಾಕುವಂಥ ಫರ್ಟಿಲೈಸರ್ನ ಒಂದು 30ರಿಂದ 40% ಪೋಷಕಾಂಶಗಳು ಮಾತ್ರ ರಿಲೀಸ್ ಆಗ್ತಾ ಇರುತ್ತೆ. ಆದರೆ ಈ humic acid ಹಾಕೋದ್ರಿಂದ ನೀವು ಹಾಕುವಂಥ ಫರ್ಟಿಲೈಸರ್ನ ಬೆನಿಫಿಟ್ಸ್ 2ರಿಂದ 3, 4 ಪಟ್ಟು ಹೆಚ್ಚಾಗಿ ಬಿಡುಗಡೆಯಾಗುತ್ತೆ. ಇದರಿಂದ ಗಿಡಗಳು ಕೂಡ ತುಂಬ ಚೆನ್ನಾಗಿ ಒಂದು ಒಳ್ಳೆಯ ರಿಸಲ್ಟನ್ನು ಪಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದರಿಂದ ಪೋಷಕಾಂಶದ ಕೊರತೆಯಾಗಿರ್ಬೋದು, ಗಿಡದಲ್ಲಿ ಹೂವು, ಹಣ್ಣು, ತರಕಾರಿಗಳ ಒಂದು ಡೆವಲಪ್ಮೆಂಟ್ ಚಿಕ್ಕದಾಗಿರ್ಬೋದು, ಸೈಜ್ ಚಿಕ್ಕದಾಗ್ತಾ ಇರುತ್ತೆ ಅಂತಂದರೆ ಅದನ್ನು ತುಂಬ ಚೆನ್ನಾಗಿ ಗ್ರೋ ಆಗೋದಕ್ಕೂ ಕೂಡ ಇದೇನು ಮಾಡುತ್ತೆ, ಹೆಲ್ಪ್ ಮಾಡುತ್ತೆ. ಇದನ್ನು ನೀವು ಎಷ್ಟು ಕೊಡಬೇಕು ಅನ್ನೋದಾದರೆ ನಿಮಗೆ ಈ ರೀತಿ ಒಂದು ಬಾಟಲ್ ಸಿಗುತ್ತೆ. ಇದು ನಾನು ಇಫ್ಕೋ ಕಂಪನಿಯಿಂದ ತರಿಸಿರೋದು. ಇದನ್ನು ನಾನು ಅಮೆಜಾನ್ನಲ್ಲಿ 180 ಮಿನಿಮಮ್ 190 ರುಪೀಸ್ಗೆ ನಾನು ತರಿಸ್ಕೊಂಡಿದ್ದೀನಿ. ನೋಡಿ, ಈ ಒಂದು ಬಾಟಲ್ ಮೇಲೆ ಕಾಣಿಸ್ತಾ ಇದೆ. ಇದೇನು ಮಾಡುತ್ತೆ ಅಂತಂದರೆ ರೂಟ್ಸ್ ಡೆವಲಪ್ಮೆಂಟ್ಗೆ ಸಹಾಯ ಮಾಡುತ್ತೆ. ನಾವು ಹಾಕುವಂಥ ಫರ್ಟಿಲೈಸರ್ ಈ ರೀತಿ ರೂಟ್ಸ್ ಡೆವಲಪ್ ಆದಾಗ ಈ humic acid ಹಾಕೋದ್ರಿಂದ ಗಿಡಗಳು ನಾವು ಹಾಕುವಂಥ ಫರ್ಟಿಲೈಸರನ್ನು ಚೆನ್ನಾಗಿ ಹೀರ್ಕೊಳ್ಳೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ನೋಡಿ, ನಾನಿಲ್ಲಿ ಹಿಂದ್ಗಡೆ ಕೊಟ್ಟಿರುವಂಥ ಡಿಸ್ಕ್ರಿಪ್ಷನ್ ಆಗಿರ್ಬೋದು, ಇದರ ಬೆನಿಫಿಟ್ಸನ್ನು ತೋರಿಸ್ತಾ ಇದ್ದೀನಿ. ನೀವು ಸ್ವಲ್ಪ ವಿಡಿಯೋನ ಸ್ಟಾಪ್ ಮಾಡಿಬಿಟ್ಟು ಇದನ್ನು ಕಂಪ್ಲೀಟಾಗಿ ಓದಿದ್ರೆ ಇದರಲ್ಲಿ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ನಿಮಗೆ ಕಂಪ್ಲೀಟಾಗಿ ತಿಳಿಯುತ್ತೆ. ಆನಂತರ ಇದು ಎಷ್ಟು ಹಾಕಬೇಕು ಅನ್ನೋದು ಕೂಡ ನಿಮಗೆ ಇದರ ಮೇಲೆ ಮೆನ್ಷನ್ ಮಾಡಿದ್ದಾರೆ. ಇದ್ರ ಬಗ್ಗೆ ಕಂಪ್ಲೀಟಾಗಿ ಹೇಳ್ತಾ ಹೋದರೆ ವಿಡಿಯೋ ಲಾಂಗ್ ಆಗುತ್ತೆ. ಸೊ ಹಾಗಾಗಿ ಇದರ ಬೆನಿಫಿಟ್ಸನ್ನು ಮಾತ್ರ ನಾನು ನಿಮಗೆ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದು, ನೀವೇನಾದರೂ ಗಿಡಗಳಿಗೆ ತುಂಬಾ ಕೆಮಿಕಲ್ ಫರ್ಟಿಲೈಸರನ್ನು ಯೂಸ್ ಮಾಡ್ತಾ ಇದ್ದರೆ ಇದರಿಂದ ಗಿಡಗಳಲ್ಲಿ ಇರುವಂಥ ವಿಷಕಾರಿ ಅಂಶಗಳನ್ನು ಹಾಗೂ ಇದರಲ್ಲಿರುವಂಥ ಬ್ಯಾಡ್ ಬ್ಯಾಕ್ಟೀರಿಯಾಗಳನ್ನು ಇದೇನು ಮಾಡುತ್ತೆ, ಕಡಿಮೆ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಗಿಡಗಳು ಈ ಒಂದು ಕೆಮಿಕಲ್ ಫರ್ಟಿಲೈಸರ್ನಿಂದ ಏನಾದರೂ ಹಾನಿ ಆಗ್ತಾ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇವಾಗ ಬಿಸಿಲು ಹೆಚ್ಚಾಗಿರೋದ್ರಿಂದ ಮಣ್ಣಿನಲ್ಲಿ ಏನು ಮಾಡುತ್ತೆ, ಇದು ನೀರನ್ನು ಹಿಡಿದಿಟ್ಕೊಳ್ಳುವಂಥ ಸಾಮರ್ಥ್ಯವನ್ನು ಹೆಚ್ಚು ಮಾಡುತ್ತೆ. ಹಾಗಾಗಿ ನೀವು ಬಿಸಿಲಿನಲ್ಲಿ ನೀರು ಹಾಕುವಂಥ ಅಗತ್ಯತೆ ಕೂಡ ಕಡಿಮೆ ಆಗುತ್ತೆ. ಕೆಲವೊಮ್ಮೆ ಈ ಗುಲಾಬಿ ಗಿಡಗಳಲ್ಲಿ ಚೆನ್ನಾಗಿ ಫ್ಲವರಿಂಗ್ ಆಗ್ತಾ ಇರಲ್ಲ ನೋಡಿ, ಈ ರೀತಿ ಗ್ರ್ಯಾನ್ಯುವಲ್ ಫಾರ್ಮ್ನಲ್ಲೂ ಕೂಡ ಸಿಗುತ್ತೆ. ನನಗೆ ಇದು ಸೀವೀಡ್ ಗ್ರ್ಯಾನ್ಯುವಲ್ಸ್ ಹಾಗೂ humic acid ಈ ಎರಡರ ಮಿಕ್ಸ್ ನನಗೆ ಸಿಕ್ಕಿದೆ. ಇದು ನನಗೆ 100 ರುಪೀಸ್ ಒಂದು ಪ್ಯಾಕೆಟ್ ಅಂತಂದರೆ ಮೋಸ್ಟ್ಲಿ ಇದು 1 kg ಇರ್ಬೋದು. ತುಂಬ ಈಸಿಯಾಗಿ ನಿಮಗೆ ಸೀಡ್ ಶಾಪಲ್ಲಿ ಸಿಗುತ್ತೆ. ಸಾಧ್ಯವಾದಷ್ಟು ಲೋಕಲ್ ಸೀಡ್ ಶಾಪ್ನಲ್ಲಿ ಸರ್ಚ್ ಮಾಡಿ, ಇದರಿಂದ ನಿಮಗೆ ಬಜೆಟ್ ಫ್ರೆಂಡ್ಲಿಯಾಗೂ ಕೂಡ ಸಿಗುತ್ತೆ. ಆ ನಂತರ ಇನ್ನಿದ್ರ ಬಗ್ಗೆ ನೆಕ್ಸ್ಟ್ ಏನು ಹೇಳಬೇಕು ಅಂತಂದರೆ, ಇದು ಮಣ್ಣಿನ pH ಲೆವೆಲನ್ನು ಸಮತೋಲನಗೊಳಿಸುತ್ತೆ. ಸಸ್ಯಗಳ ಬೆಳವಣಿಗೆ ಹೆಚ್ಚು ಸೂಕ್ತವಾದಂಥ ವಾತಾವರಣ ಏನು ಮಾಡುತ್ತೆ, ಇದು ಅನುಕೂಲಕಾರಿಯಾಗಿ ಮಾಡಿಕೊಡುತ್ತೆ. ಈ humic acid ಮಣ್ಣಿನ pH level ಹೆಚ್ಚು ಮಾಡೋದ್ರ ಜೊತೆಗೆ ಆರೋಗ್ಯಕರ ಬೇರಿನ ಬೆಳವಣಿಗೆ ಅಂತಂದರೆ ಬೇರುಗಳು ಚೆನ್ನಾಗಿ ಬೆಳೆಯೋದಕ್ಕೆ ಉತ್ತೇಜನ ಕೊಡುತ್ತೆ. ಸಸ್ಯಗಳು ನಾವು ಹಾಕಿರುವಂಥ ಪೋಷಕಾಂಶಗಳನ್ನು ಹೆಚ್ಚಾಗಿ ಹೀರ್ಕೊಳ್ಳೋದಕ್ಕೆ, ನೀರನ್ನು ಹೀರ್ಕೊಳ್ಳೋದಕ್ಕೆ ಇದು ತುಂಬಾ ಪರಿಣಾಮಕಾರಿಯಾಗಿ ಹೆಲ್ಪ್ ಮಾಡುತ್ತೆ. ನೋಡಿ, ನೀವು ಏನಾದರೂ ಹಾರ್ಡ್ ಪ್ರೂನಿಂಗ್ ಮಾಡಿದ ನಂತರ ಗಿಡಗಳಲ್ಲಿ ಚೆನ್ನಾಗಿ ಗ್ರೋತ್ ಆಗ್ತಾ ಇಲ್ಲ, ಅದರಲ್ಲಿ ಚಿಗುರು ಬರ್ತಾ ಇಲ್ಲ ಅಂತಂದರೆ ಇದನ್ನು ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನಾನು ಕೂಡ ಈ ಒಂದು ಗಿಡವನ್ನು ಹಾರ್ಡ್ ಪ್ರೂನಿಂಗ್ ಮಾಡಿದ ನಂತರ ಕೇವಲ ತಿಂಗಳಿಗೆ ಒಂದು ಸಾರಿ ಅಂತಂದರೆ ನಾನು ಹಾರ್ಡ್ ಪ್ರೂನಿಂಗ್ ಮಾಡಿದ ನಂತರ ಕೇವಲ ಒಂದು ಸಾರಿ ಇದನ್ನು ಯೂಸ್ ಮಾಡಿದ್ದೀನಿ, ಆಗಲೇ ಇದರಲ್ಲಿ ಚಿಗುರು ಬರ್ತಾ ಇದೆ. ಆ ನಂತರ ನೀವು ಇದನ್ನು ಎಷ್ಟು ದಿನಕ್ಕೆ ಯೂಸ್ ಮಾಡಬೇಕು ಅಂತಂದರೆ ಕೇವಲ ತಿಂಗಳಿಗೊಮ್ಮೆ ಮಾತ್ರ 1 ಲೀಟರ್ ನೀರಿನಲ್ಲಿ 2ರಿಂದ 3 mlನಷ್ಟು. ಅದ್ರ ಮೇಲೆ ಆಲ್ರೆಡಿ ನಿಮಗೆ ಒಂದು ಮೆಜರ್ಮೆಂಟ್ ಕಪ್ ಕೂಡ ಕೊಟ್ಟಿರ್ತಾರೆ, ಅದರಲ್ಲಿ ಎಷ್ಟು ಹೇಳಿದಾರೋ ಮೊದಲನೇ ಸಲ ನೀವೇನು ಮಾಡಿ ಅದಕ್ಕಿಂತ ಸ್ವಲ್ಪ ಕಡಿಮೆನೇ ಯೂಸ್ ಮಾಡಿ. ನಿಮಗೆ ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂದ ನಂತರ ನೀವು ಮತ್ತೆ ಏನು ಮಾಡ್ಬೋದು, ನೆಕ್ಸ್ಟ್ ಮಂತ್ ಇದನ್ನು ಸ್ವಲ್ಪ ಅವ್ರು ಹೇಳಿರುವಂಥ ಅಳತೆಯಲ್ಲೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಇದರಿಂದ ಗಿಡಗಳಲ್ಲಿ ಮೊಗ್ಗುಗಳು ಹೆಚ್ಚಾಗಿ ಬರೋದಕ್ಕೆ, ಹೂವಿನ ಒಂದು ಗಾತ್ರ, ಅದರ ಕಲರ್ ವೈಬ್ರೆಂಟಾಗಿ ಬರೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ನೀವೇನು ಗಿಡಗಳಿಗೆ ಬಾಳೆಹಣ್ಣಿನ ಸಿಪ್ಪೆ ಆಗಿರ್ಬೋದು, ಆನಿಯನ್ ಪೀಲ್ fertilizer ಆಗಿರ್ಬೋದು, ಇನ್ಯಾವುದೋ ವಸ್ತುಗಳನ್ನು ಗಿಡಗಳಿಗೆ ಕೊಡ್ತಾ ಇರ್ತೀರ. ಇದರಿಂದ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಮ್ನಂತಹ ಅಗತ್ಯ ವಸ್ತುಗಳು ಗಿಡಗಳಿಗೆ ಬೇಕಾಗಿರುತ್ತೆ. ಇವೆಲ್ಲವುಗಳನ್ನು ಕೊಟ್ಟಾಗ ಗಿಡಗಳಲ್ಲಿ ಗ್ರೋತ್ ಆಗ್ತಾ ಇಲ್ಲ ಅಂದಾಗ ಈ ಒಂದು humic ಆ್ಯಸಿಡ್ನ ಹಾಕೋದ್ರಿಂದ ಆ ವಸ್ತುಗಳಲ್ಲಿರುವಂಥ NPKಯನ್ನು ಹೀರ್ಕೊಳ್ಳೋದಕ್ಕೂ ಕೂಡ ಇದೇನು ಮಾಡುತ್ತೆ, ಹೆಲ್ಪ್ ಮಾಡುತ್ತೆ. ಜೊತೆಗೆ ನಿಮಗೆ ಹೆಚ್ಚಿನ ಇಳುವರಿಯನ್ನು ಪಡ್ಕೊಳ್ಳೋದಕ್ಕೆ, ಒಂದು ಕ್ವಾಲಿಟಿ ಅಂದರೆ ಗುಣಮಟ್ಟದ ಒಂದು ಫಸಲನ್ನು ಪಡ್ಕೊಳ್ಳೋದಕ್ಕೂ ಕೂಡ ಈ ಒಂದು humic ಆ್ಯಸಿಡ್ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಬಂದು ಇದು ಏನು ಮಾಡುತ್ತೆ ಅಂತಂದರೆ ಫೋಟೋಸಿಂಥೆಸಿಸ್ ಕ್ರಿಯೆಯನ್ನು ಕೂಡ ಇಂಪ್ರೂವ್ ಮಾಡುತ್ತೆ. ಅದು ಯಾವ ರೀತಿ ಅಂತಂದರೆ ಈ humic acid ಏನು ಮಾಡುತ್ತೆ, ಕ್ಲೋರೋಫಿಲ್, ಶುಗರ್ ಹಾಗೂ ಅಮೈನೋ ಆ್ಯಸಿಡ್ನಂತಹ ಬೆಳವಣಿಗೆಯನ್ನು ಉತ್ತೇಜಿಸುತ್ತೆ. ಇದರಿಂದ ಗಿಡಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ಹೆಚ್ಚಿಗೆ ಮಾಡುತ್ತೆ, ಸಸ್ಯಗಳ ಬೆಳವಣಿಗೆಯನ್ನು ಕೂಡ ಇದೇನು ಮಾಡುತ್ತೆ, ಇಂಪ್ರೂವ್ ಮಾಡುತ್ತೆ. ಈ ಅಷ್ಟೇ ಅಲ್ಲ, ಗಿಡಗಳಿಗೆ ಏನಾದರೂ ಸ್ಟ್ರೆಸ್ ಆಗಿದ್ದರೆ, ಟ್ರಾನ್ಸ್ಪ್ಲಾಂಟಿಂಗ್ ಶಾಕ್ ಆಗಿರ್ಬೋದು ಅಥವಾ ರೀಪಾಟಿಂಗ್ ಶಾಕ್ ಆಗಿರ್ಬೋದು, ಇದರಿಂದ ಏನು ಮಾಡುತ್ತೆ, ಇದು ಹೊರಗಡೆ ಬರುವಂತೆ ಗಿಡಗಳು ಮತ್ತೆ ಗ್ರೋತ್ ಆಗಿ ಪಡ್ಕೊಳ್ಳೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಆ ನಂತರ ಇವಾಗ ಬಿಸಿಲಿನಲ್ಲಿ ಮಿಲಿಬಗ್ಸ್ ಆಗಿರ್ಬೋದು, ಆ್ಯಫಿಡ್ಸ್ ಆಗಿರ್ಬೋದು, ಇನ್ಯಾವುದೋ ಇನ್ಸೆಕ್ಟ್ಸ್ಗಳಿಂದ ಗಿಡಗಳೇನಾದರೂ ರೋಗಕ್ಕೆ ತುತ್ತಾಗಿದ್ದರೆ ಅಥವಾ ಈ ಪರಿಸರದ ಚೇಂಜಸ್ ಆಗಿರ್ಬೋದು, ಸಡನ್ನಾಗಿ ಮಳೆ, ಬಿಸಿಲು, ಚಳಿ ಇದೆಲ್ಲದರ ಒಂದು ಚೇಂಜಸ್ನಲ್ಲಿ ಗಿಡಗಳು ತುಂಬಾ ಸ್ಟ್ರೆಸ್ಗೆ ಬಂದಿದ್ದರೆ ಈ ಒಂದು ಚೇಂಜಸ್ನಿಂದ ಗಿಡಗಳು ಮತ್ತೆ ಏನು ಮಾಡಬೇಕು, ರಿಕವರ್ ಆಗಬೇಕು ಅಂದರೂ ಕೂಡ ಈ ಒಂದು humic ಆ್ಯಸಿಡನ್ನು ಗಿಡಗಳಿಗೆ ಕೊಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ.
ಇದನ್ನು ಮೇಲಿನ ಮೇಲೆ ನೀವು ಹಾಕಬೇಕು ಅಂತಿಲ್ಲ. ಇದರ ಒಂದು ಶೆಲ್ಫ್ ಲೈಫ್ ಏನಾಗಿದೆ ತುಂಬಾ ದೊಡ್ಡದಾಗಿರೋದ್ರಿಂದ ನೀವು ಒಂದು ಬಾಟಲ್ ತರಿಸ್ಕೊಂಡ್ರೆ ಇದು ನಿಮಗೆ ಮಿನಿಮಮ್ 1 ಇಯರ್ ಆದರೂ ಹೋಗುತ್ತೆ. ಯಾಕಂತಂದರೆ ನೀವು ಕ್ವಾಂಟಿಟಿ ಕಡಿಮೆ ಇದೆ, ಇದರ ಒಂದು ಬೆನಿಫಿಟ್ಸ್ ತುಂಬ ಹೆಚ್ಚಾಗಿರೋದ್ರಿಂದ ನಮಗೆ ಅಳತೆಯಲ್ಲಿ ಕಡಿಮೆ ಆಗುತ್ತೆ, ಆದರೆ ನಮಗೆ ಇದರ ಒಂದು ಉಪಯೋಗ ತುಂಬ ಹೆಚ್ಚಾಗಿ ಸಿಗೋದ್ರಿಂದ ಈ ಒಂದು ಹ್ಯೂಮಿಕ್ ಆ್ಯಸಿಡನ್ನು ದಯವಿಟ್ಟು ಮರೀದೆ ತಪ್ಪದೇ ಇದನ್ನು ನಿಮಗೆ ಸಿಕ್ಕರೆ ಸಾಧ್ಯವಾದಷ್ಟು ಬೇಗ ತರಿಸ್ಕೊಂಡಿಟ್ಕೊಳ್ಳಿ. ಆದಷ್ಟು ಬೇಗ ಯೂಸ್ ಮಾಡಿ ನೋಡಿ, ನಿಮ್ಮ ಗಿಡಗಳಿಗೂ ಕೂಡ ಒಂದು ಒಳ್ಳೆಯ ರಿಸಲ್ಟನ್ನು ನೀವು ಪಡ್ಕೊಳ್ಬೋದು. ಈ ವಿಡಿಯೋನಲ್ಲಿ ನಾನು ನಿಮಗೆ ಒಂದು ಒಳ್ಳೆಯ ವಸ್ತುವಿನ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye. Happy gardening. ಜೊತೆಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ನಲ್ಲಿ ತಿಳಿಸಿ, ನಾನು ಖಂಡಿತ ಆನ್ಸರ್ ಮಾಡ್ತೀನಿ. Bye, take care.